Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ. ಜಗತ್ತಿನಲ್ಲಿ ಪವಿತ್ರವಾದದ್ದು ಈಗ ತಾನೇ ಜನಿಸಿದ ಮಗುವಿನ ಮೊದಲ ಅಳು ಮತ್ತು ಕೊನೆಯ ಅಳು. ಎರಡರೊಳಗೆ ಶೂನ್ಯ ಸಂತೋಷ, ಶೂನ್ಯ ದುಃಖ ತುಂಬಿರುತ್ತದೆ. ಇವತ್ತು ನಾವು ದಿನಪಂಚಾಂಗಕ್ಕಿಂತ ಮುಂಚೆ ಹಿಂದೂ ಸಂಪ್ರದಾಯದ ಪದ್ಧತಿಯನ್ನು ನಾವು ಮನೆಯಲ್ಲಿ ಹೇಗೆ ಆಚರಣೆ ಮಾಡಬೇಕು ದಿನನಿತ್ಯ ಅನ್ನೋದನ್ನು ತಿಳ್ಕೊಳ್ಳೋಣ. ನಾವು ಒಂದು ಮನೆಯಲ್ಲಿ ಒಂದು ಮನೆ ಕಟ್ಟಿರ್ತೀವಿ, ಮನೇಲಿರ್ತೀವಿ. ಒಂದು ಐದು ವರ್ಷಕ್ಕೆ ಒಮ್ಮೆಯಾದರೂ ಪ್ರತಿ ಹಿಂದೂ ಮನೆಯಲ್ಲಿ ಕನಿಷ್ಠ ಗಣಹೋಮ ಪೂಜೆಯನ್ನಾದರೂ ಮಾಡಬೇಕು. ನವಗ್ರಹ ಹೋಮ, ಗಣಹೋಮ ಮಾಡಬೇಕು. ಯಾಕೆಂದರೆ ಮನೆಗೆ ಒಳ್ಳೆಯದಾಗೋದಕ್ಕೆ. ಗೊತ್ತಾಯ್ತಾ? ನನಗೇನು ಒಳ್ಳೇದಾಗಲ್ವಾ ಅಂತ ಅನ್ಬಹುದು. ಆದರೆ ಇವನ್ನೆಲ್ಲ ನಾವು ಮಾಡಿದಾಗ ಮನೆಯಲ್ಲಿ ಸ ಬಣ್ಣ ಬಡಿಸ್ತೀವಿ, ಏನಕ್ಕೆ? ಚೆನ್ನಾಗಿ ಕಾಣೋದಕ್ಕೆ. ಹಾಗೆಯೇ ಒಳ್ಳೇದಾಗಬೇಕಾಗಿದ್ದರೆ ನಮಗಿವೆಲ್ಲ ಮಾಡಬೇಕು. ಮನೆಯಲ್ಲಿ ಕುಟುಂಬ ಸಮೇತ ಎಲ್ಲರೂ ಊಟ ಮಾಡುವಾಗ ಮನೆಯ ಯಜಮಾನರಿಗೆ ಮನೆಯ ಒಡತಿ ಮೊದಲು ಬಡಿಸಬೇಕು. ಮೊದಲು ದೊಡ್ಡೋರು ಅನ್ನೋದು ಅದಕ್ಕೇನೆ, ದೊಡ್ಡೋರು ಗೌರವ ಕೊಡಬೇಕು. ಮೊದಲು ಅವ್ರಿಗೇನೆ ಬಡಿಸಿ ನಂತರ ಎಲ್ಲರಿಗೂ ಬಡಿಸ್ಬೇಕು. ಏನು ಅವ್ರಿಗೇನು ಅಂತ ಕ್ವಶನ್ ಬರುತ್ತೆ. ಅದು ಇರೋದು ಒಳ್ಳೆಯದಾಗಬೇಕಾದ್ರೆ ಹಾಗೆ ಮಾಡಬೇಕು. ಬಾಳೆ ಎಲೆಯಲ್ಲಿ ಊಟ ಮಾಡುವಾಗ ಬಾಳೆ ಎಲೆ ತುದಿ ನೇರವಾಗಿರಬೇಕು ಅಥವಾ ಎಡಕ್ಕೆ ಇರಬೇಕು. ಎಡಕ್ಕಿರಬೇಕೇ ಹೊರತು ಬಲಕ್ಕೆ ಹಾಕೋಬಾರ್ದು. ನಾವು ತುದಿನ ಎಡಕ್ಕೆ ಇರಬೇಕು. ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ಅದು ಬಾಳೆ ಎಲೆ ತುದಿ ಎಡಕ್ಕೆ ಇರಬೇಕು, ನೇರವಾಗಿರಬೇಕು. ಆಮೇಲೆ ಒಂದು ಅಗ್ರ ಅಂದರೆ ತುದಿ ಇಟ್ಕೊಂಡು ಒಂದು ಅಗ್ರ ಹಾಕ್ಕೊಂಡು ಊಟ ಮಾಡಬಾರ್ದು. ಎರಡು ಬಡಿಸ್ಕೊಂಡೇನೆ ಎರಡು ಎಲೆನಲ್ಲಿ ಅಗ್ರದಲ್ಲೇ ಊಟ ಮಾಡಿ, ಇಲ್ಲ ಅಂದರೆ ಆ ತುದಿನಲ್ಲೇ ನಾವು ಕಿತ್ತಾಕಬೇಕು. ಮನೆಯಿಂದ ಹೊರ ಹೋಗುವಾಗ ಗಂಡಸರು ಹಣೆಯಲ್ಲಿ ಪ್ರಸಾದದ ಕುಂಕುಮ ಹಾಗೂ ಹೆಂಗಸರು ಕುಂಕುಮ ಪ್ರಸಾದ ತಪ್ಪದೇ ಇಡಬೇಕು. ಈಗೇನು ಮಾಡ್ತಾರೆ, ಬಟ್ಟಿಟ್ಕೊಂಬಿಡ್ತಾರೆ. ಯಾರೂ ಆಡ್ಕೋಬೇಡಿ ಅಂದಬೇಡಿ ಈಗಂತಾರೆ ಅಂತ. ಸರಿ, ನೀವು ಇಟ್ಕೊಳ್ಳಿ, ಆದರೆ ಕುಂಕುಮನ ತಪ್ಪದಲ್ಲೇ ಇಟ್ಕೊಳ್ಳಿ ಅದ್ರ ಮೇಲಾದ್ರೂ. ಗೊತ್ತಾಯ್ತಾ? ನಮಗೆ ನಿಜವಾಗ್ಲೂ ಅದು ಪವಿತ್ರ, ನಮ್ಮ ಹಿಂದೂ ಸಂಪ್ರದಾಯ ಅದು. ನಾವೇನು ಮಾಡ್ತೀವಿ, ಬಟ್ಟು ತೊಗೊಳ್ತೀವಿ, ಸುಮ್ಮನೆ ಇಟ್ಕೊಂಡ್ಬಿಡ್ತೀವಿ. ನೀವೇನಾರ ಮಾಡ್ಕೊಳ್ಳಿ, ಅದು ನಿಮಗೆ ಬಿಟ್ಟಿದ್ದದು. ಆದರೆ ಇದು ಹಿಂದೂ ಸಂಪ್ರದಾಯ ಒಳ್ಳೆಯದು ಅಂತ ಹೇಳ್ತೀವಿ, ಹಿಂದೋರು ಮಾಡ್ಕೊಂಬಂದಿರೋದದು. ಅದರಿಂದ ಅದನ್ನು ಪರಿಗಣಿಸಿ. ಪ್ರತಿ ಮನೆಯಲ್ಲೂ ದಿನಾಲು ಬೆಳಗ್ಗೆ ಹಾಗೂ ರಾತ್ರಿ ದೇವರ ಕೋಣೆ ಅಥವಾ ದೇವರ ಫೋಟೋ ಎದುರ ದೀಪ ತಪ್ಪದೇ ಬೆಳಗಿಸಿ. ಗೊತ್ತಾಯ್ತಾ? ಯಾವುದೇ ಆಗಲಿ ನಮ್ಮ ದೇವರಿಗೆ ಬೆಳಗ್ಗೆ ಸಂಜೆ ಊದ್ಕಡ್ಡಿ ಹಚ್ಚಿ ದೀಪ ಹಚ್ಚಿ. ಆಮೇಲೆ ಪ್ರತಿದಿನ ಬೆಳಗ್ಗೆ ಬೇಗ ಎದ್ದು ಸ್ನಾನ ಸಂಧ್ಯಾ ವಂದನೆ ಮಾಡಲೇಬೇಕು ಅಂತ ಮಕ್ಕಳಿಗೆ ನೀವು ಫಸ್ಟ್ ನಿಮ್ಮದು ಮೊದಲು ನಾವು ನಾವೇನು ಸರಿ ಇದ್ದರೆ ಮಕ್ಕಳು ಮಾಡ್ತಾರೆ. ಅದರಿಂದ ನೀವು ಮೊದಲು ಮಾಡೋದನ್ನು ಕಲ್ತ್ಕೊಳ್ಳಿ. ಸ್ನಾನ ಮಾಡ್ದಲೇ ಅಡುಗೆ ಮಾಡೋದು, ತಿಂಡಿ ಮಾಡೋದು ಮಾಡಬೇಡಿ. ಅದನ್ನು ದೇವರಿಗೆ ಅರ್ಪಣೆ ಆಗಬೇಕು. ಅರ್ಪಣೆ ದೇವರ ಕೃಷ್ಣ ನಿನಗೆ ಅರ್ಪಿತು ಅಂದರೆ ಕೃಷ್ಣನಿಗೆ ಅರ್ಪಿತ ಆಗತ್ತೆ. ಅದು ಭಾಳ ಸ್ವಾದಿಷ್ಟವಾದ ಆಹಾರ ಆಗಿರುತ್ತೆ. ಅದರಿಂದ ನಾವು ಸ್ನಾನ ಮಾಡ್ದಲೇ ತಿನಿಸುಗಳನ್ನ ಮಾಡ್ಬೋದು, ಮಾಡಬಾರ್ದು. ಗೊತ್ತಾಯ್ತಾ? ಯಾವುದೇ ಆಗಲಿ, ನಾವು ಮಲಗೋದಕ್ಕೆ ಆಗಲಿ, ಮನೆಯಲ್ಲಿ ಮಲಿಕೋಬೇಕಾಗಿದ್ದರೆ ರಾತ್ರಿ ಬೇಗ ಮಲಗಿ, ಬೇಗ ಎದ್ದೇಳಿ. ಯಾವುದೇ ನಾವು ಮಲಿಕೋಬೇಕಾದ್ರೆ ದೇವ್ರನ್ನ ನೆನೆಸ್ಕೊಂಡು ಮಲಿಕೊಳ್ಳಿ. ಎದ್ದೇಳಬೇಕಾದ್ರೆ ದೇವ್ರನ್ನ ನೆನೆಸ್ಕೊಂಡು ಎದ್ದೇಳಿ. ಯಾವುದೇ ಕಾರ್ಯ ಮಾಡಬೇಕಾದ್ರೂ ನಾವು ಮನೆ ಹಿರಿಯರನ್ನು ಸಲಹೆ ಪಡ್ಕೊಂಡು ಮಾಡಿ. ಹಿರಿಯರ ಸಲಹೆ ಇಲ್ದಲೇ ಯಾವ ಕಾರ್ಯನೂ ಮಾಡಬೇಡಿ. ಈಗಿನ ಒಂದು ಸೊಸೆದಿರು ಅತ್ತೆದಿರಿಗೆ ಗೌರವ ಕೊಡೋದನ್ನು ಕಲ್ತ್ಕೊಳ್ಳಿ. ಗೊತ್ತಾಯ್ತಾ? ಅತ್ತೆದಿರು ಅಷ್ಟೇ ಸೊಸೆದಿರಿಗೆ ಗೌರವ ಕೊಡೋದನ್ನು ಕಲ್ತ್ಕೋಬೇಕು. ಯಾವುದೇ ಆದರೂ ಅಷ್ಟೇ ಅವರವರ ಕರ್ತವ್ಯವನ್ನು ಅವರು ಕರೆಕ್ಟಾಗಿ ನಿಭಾಯಿಸಿದ್ರೆ ಮನೆ ಸ್ವಚ್ಛವಾಗಿರುತ್ತೆ, ಚೆನ್ನಾಗಿರುತ್ತೆ, ನಿಮ್ಮ ಮನಸ್ಸೂ ಚೆನ್ನಾಗಿರುತ್ತೆ. ಗೊತ್ತಾಯ್ತಾ? ತಂದೆ ತಾಯಿ ಎಷ್ಟು ಕಷ್ಟಪಟ್ಟಿರ್ತಾರೆ ಅಂದರೆ ಅಷ್ಟು ಕಷ್ಟಪಟ್ಟು ನಿಮ್ಮನ್ನು ಬೆಳೆಸಿರ್ತಾರೆ. ಅದರಿಂದ ಅವರ ಹೇಳ್ದಂತೆ ನಡ್ಕೊಂಡು ಮನೆಯಲ್ಲಿ ಬಾಳಿ ನೀವು. ಇದನ್ನು ನಮ್ಮ ಹಿಂದೂ ಸಂಪ್ರದಾಯ ಇದು. ಗೊತ್ತಾಯ್ತಾ? ಯಾವಾಗಲೂ ರಾಮಾಯಣ, ಮಹಾಭಾರತ, ಭಗವದ್ಗೀತೆ ಈ ಇದನ್ನು ಕೇಳಿ ಜಾಸ್ತಿನಾ. ಗೊತ್ತಾಯ್ತಾ? ಇದರಿಂದ ಒಳ್ಳೆಯದಾಗತ್ತೆ. ಇವತ್ತು ದಿನ ಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ ಏಳು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದನೇ ಶುಕ್ರವಾರ, ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ದಕ್ಷಿಣಾಯನ, ಶರದೃತು, ಕಾರ್ತೀಕ ಮಾಸ, ಕೃಷ್ಣ ಪಕ್ಷ, ತಿಥಿ ಬಿದಿಗೆ, ಹಗಲು ಹನ್ನೆರಡು ಗಂಟೆ ಹದಿನೇಳು ನಿಮಿಷ, ನಕ್ಷತ್ರ ರೋಹಿಣಿ, ಬೆಳಗಿನ ಜಾವ ಐದು ಹತ್ತು, ಮಳೆ ವಿಶಾಖ ಒಂದನೇ ಪಾದ, ರಾಹುಕಾಲ ಹತ್ತು ನಲವತ್ತರಿಂದ ಹನ್ನೆರಡು ಗಂಟೆ ಏಳು ನಿಮಿಷ, ಗುಳಿಕ ಕಾಲ ಏಳು ನಲವತ್ತರಿಂದ ಒಂಬತ್ತು ಹದಿಮೂರು, ಯಮಗಂಟ ಕಾಲ ಮೂರು ಒಂದರಿಂದ ನಾಲ್ಕು ಇಪ್ಪತ್ತೆಂಟು. ಇವತ್ತು ಯಾರು ಹುಟ್ಟುಹಬ್ಬ ಆಚರಣೆ ಮಾಡ್ಕೊತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಣೆ ಮಾಡ್ಕೊತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.